ನನಗೆ ಹದಿನೇಳು ವರ್ಷ ಸೇವೆ ಮಾಡಿ ಬಂದು ನಂಗೆ ತುಂಬ ಹೆಮ್ಮೆ ಅನಿಸಿದೆ. ಊರ ಜನರು ಹಾಗೂ ನನ್ನ ಸ್ನೇಹಿತ ಬಂಧು ಬಳಗ ಹಾಗೂ ನನ್ನ ತಂದೆ ತಾಯಿ ಆಗಿರ್ಬೋದು ಹಾಗೂ ನನ್ನ ಗೆಳೆಯ ಬಂಧುವರ್ಗರು ನನಗೆ ಇಷ್ಟೊಂದು ಈ ರೀತಿ ಅದ್ಧೂರಿಯಾದ ಸನ್ಮಾನ ಮಾಡಿದ್ದಾರೆ. ನಿಜವಾಗ್ಲೂ ಹ್ಯಾಟ್ಸ್ ಆಫ್, ನಿಜವಾಗ್ಲೂ ಒಂದು ಇವರಿಗೆಲ್ಲ ಒಂದು ಹ್ಯಾಟ್ಸ್ ಆಫ್ ಹೇಳ್ತಿದ್ದೀನಿ.
ಯಾಕಂದ್ರೆ
ನನಗೆ ಟಫ್ ಅನಿಸಿದ್ದು ಜಮ್ಮು ಕಾಶ್ಮೀರ ಬಾರಾಮುಲ್ಲಾ, ಅದಾದಮೇಲೆ ಲೇ ಲಡಾಖಲ್ಲಿ. ಎರಡು ಕಡೆ ತುಂಬ ಒಂದು ವಾತಾವರಣ ಟಫ್ ಅನಿಸ್ತು, ಒಂದು ಅಲ್ಲಿಂದ ಸಿಚುವೇಶನ್ ಟಫ್ ಅನಿಸ್ತು.
ಓಕೆ, ಈಗಿನ ಯೂತ್ಸಿಗೆ ಏನು ಹೇಳ್ತೀರಾ, ದೇಶ ಸೇವೆ ಮಾಡ್ಲಿಕ್ಕೆ ಇಷ್ಟಪಡುವಂತ ಯೂತ್ಸಿಗೆ?
ಈ ಯುವಕರಿಗೆ ನಿಜವಾಗ್ಲೂ ದೇಶ ಸೇವೆ ಮಾಡಲಿಕ್ಕೆ ಅವ್ರಿಗೆ ನಾವು ಎನ್ಕರೇಜ್ ಕೊಡಬೇಕು, ಅವ್ರನ್ನ ಕಳಿಸ್ಬೇಕು ದೇಶ ಸೇವೆ ಮಾಡಲಿಕ್ಕೆ.
ಯುವಕರಿಗೆ ಏನ್ ಕರೆ ಕೊಡ್ತೀರಿ?
ಯಾಕೆ ಗೊತ್ತಾ, ಎಲ್ಲರೂ ನಂತರನೇ ಹದಿನೇಳು ವರ್ಷ ಇಪ್ಪತ್ತು ವರ್ಷ ಮಾಡಿ ಬಂದರೆ ಅಲ್ಲಿ ನಮ್ಮ ಯೋಧರು ಕಡಿಮೆ ಆಗ್ತಾರೆ. ಈಗಿನ ಜನ್ರೇಷನ್ ಅಗ್ನಿವೀರ್ ಅಂತ ಹೇಳಿ ಹೊಸದು ಏನು ಮಾಡಿದಾರಲ್ಲ, ಈಗಿನ ಜನ್ರೇಷನಿಗೆ ಯುವಕರು ಹೋಗಲೇಬೇಕು.
ಹಾಗೂ ನನ್ನ ತಾಯಿ ಜಗದಕ್ಷಮ್ಮ ಹಾಗೂ ನನ್ನ ಧರ್ಮಪತ್ನಿ ನಿಶ್ಮಿತಾ ಹಾಗೂ ನನ್ನ ಸಹೋದರ ಸಂದೇಶ್ ಶೆಟ್ಟಿ ಹಾಗೂ ನನ್ನ ಸಹೋದರಿ ಸಂಗೀತ ಶೆಟ್ಟಿ ಹಾಗೂ ನನ್ನ ಎಲ್ಲ ಅನಂತಪುರದ ಸಮಸ್ತ ಜನತೆ ಹಾಗೂ ನನ್ನ ಗೆಳೆಯ ಹಾಗೂ ಬಂಧು ಮಿತ್ರರು. ಆಕ್ಚುಲಿ ನಾನು ದೇಶ ಸೇವೆಗೆ ಹೋಗಿ ಹದಿನೇಳು ವರ್ಷ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಇವತ್ತು ನನ್ನ ತಾಯ್ನಾಡಂತ ಆನಂದಪುರಕ್ಕೆ ನಾನು ಹಿಂದಿರುಗಿದ್ದೇನೆ. ನಾನು ಇದೇ ಅನಂತಪುರದಲ್ಲಿ ಈಗ ಗೊತ್ತಿದ್ದಾಗೆ ಇಲ್ಲಿ ನಮ್ಮ ಪತ್ರಕರ್ತ ಅಂತ ಜಗನ್ನಾಥ್ ಅವರು, ಇಲ್ಲಿ ಉಮೇಶ್ ಅಣ್ಣ ಇದ್ದಾರೆ. ಹಾಗೂ ಇದೇ ಅನಂತಪುರದಲ್ಲಿ ನಾನು ಇಡೀ ಮನೆ ಮನೆಗೂ ನ್ಯೂಸ್ ಪೇಪರ್ ಹಾಕ್ತಾ ಇದ್ದೆ, ಪ್ರಜಾವಾಣಿ ಪೇಪರ್. ಒಂದು ದಿನ ನ್ಯೂಸ್ ಪೇಪರ್ ಹಾಕ್ತಾ ಹಾಕ್ತಾ ನನಗೆ ಒಂದು ಗೊತ್ತಾಯ್ತು, ಶಿವಮೊಗ್ಗದಲ್ಲಿ ಯಾರೋ ಬರ್ತಿ ರ್ಯಾಲಿ ಇದೆ ಭಾರತೀಯ ಸೈನ್ಯಕ್ಕೆ ಅಂತೇಳಿ. ಅದು ನಾನು ಫಸ್ಟ್ ಅಟೆಂಪ್ಟ್, ನನಗೆ ಇನ್ನೂ ಹದಿನೇಳು ವರ್ಷ ಏಳು ತಿಂಗಳಷ್ಟೇ. ಫಸ್ಟ್ ಸೆಲೆಕ್ಷನ್ ಹೋದಾಗ ನಾನು ಟೆಂತ್ ಬೇಸಿಕ್ ಮೇಲೆ ಹೋದೆ. ಫಸ್ಟ್ ಅಲ್ಲಿ ಸೆಲೆಕ್ಷನ್ ಆದೆ, ಮೆಡಿಕಲ್ಲು ಫಸ್ಟ್ ಅಟೆಂಪ್ಟ್ ಪಾಸ್ ಆದೆ, ಫಿಸಿಕಲ್ಲು ಫಸ್ಟ್ ಅಟೆಂಪ್ಟ್ ಪಾಸ್ ಆದೆ. ಎಲ್ಲ ಪಾಸ್ ಆಗಿ ನನಗೆ ಎನ್ವೈರ್ಮೆಂಟಿಂದ ಜಾಬಿಗೆ ಬಂತು. ನೀವು ಇಪ್ಪತ್ತ್ಮೂರು ಮಾರ್ಚ್ ಎರಡು ಸಾವಿರದ ಎಂಟರಂದು ನೀವು.